gruhalakshmi ಇನ್ನು ಮೂರು ತಿಂಗಳಿಗೊಮ್ಮೆ ಅಲ್ಲ, ಎರಡು ತಿಂಗಳಿಗೊಮ್ಮೆ ಅಂತಾನೆ ಫಿಕ್ಸ್ ಆಗಿದೆ ಸ್ನೇಹಿತರೆ. ನಾಳೆ ಯಾರ್ಯಾರು ಶಾಲೆಗೆ ಹೋಗ್ಬೇಕು ಅನ್ಕೊಂಡಿದ್ದೀರಾ, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಯಾಕೆ ಅಂದರೆ ಹನ್ನೆರಡನೇ ತಾರೀಕು ಮತ್ತು ಹದಿನಾಲ್ಕನೇ ತಾರೀಕು ರಜೆ ಕೋರುವ ತುಂಬ ಅಂದರೆ ತುಂಬ ಸಾಧ್ಯತೆ ಇದೆ ಸ್ನೇಹಿತರೆ. ನಿಮ್ಮ ಮನೆಯಲ್ಲಿ ಮಕ್ಕಳಿದಾರ ಆದರೂ ಕೂಡ ನೀವು ಈ ವಿಡಿಯೋ ನೋಡಿ, ಯಾಕೆಂದರೆ ಉಚಿತ ಬಸ್ ಆಗುವ ಸಾಧ್ಯತೆ ಇದೆ ಸ್ನೇಹಿತರೆ. ನಂತರ ಯಾರ್ಯಾರ ಹತ್ರ ಆಧಾರ್ ಕಾರ್ಡ್ ಇದೆ ಅವರು ಕೂಡ ಈ ವಿಡಿಯೋ ನೋಡಿ. ಯಾಕೆ ಅಂತ ಹೇಳಿದ್ರೆ ನೀವು ಈ ಥರ ಮಾಡಲಿಲ್ಲ ಅಂದರೆ ನಿಮ್ಮ ಆಧಾರ್ ಕಾರ್ಡ್ ಪಕ್ಕಾ ರದ್ದಾಗುತ್ತೆ. ಸೊ ಸೇಫ್ಟಿ ಆಗಿರಬೇಕು. ಯಾರ್ಯಾರು ಯು ಪಿ ಐ ಮುಖಾಂತರ, ಫೋನ್ಪೇ ಮುಖಾಂತರ ಅಥವಾ ಗೂಗಲ್ ಪೇ ಮುಖಾಂತರ ಪೇಮೆಂಟ್ ಮಾಡ್ತೀರಾ ಸ್ನೇಹಿತರೆ, ಅವರು ಕೂಡ ಈ ವಿಡಿಯೋ ನೋಡಿ. ಎಲ್ರಿಗೂ ಕೂಡ ಒಂದು ಐದು ಸಲಹೆಗಳು ಬಂದಿದೆ ಸ್ನೇಹಿತರೆ. ಈ ಸಲಹೆಗಳನ್ನ ಎಲ್ಲರೂ ಕೂಡ ಗಂಭೀರವಾಗಿ ತಗೋಬೇಕಾಗುತ್ತೆ, ಇಲ್ಲಾಂದ್ರೆ ನಿಮ್ಮ ಹಣ ಹೋಯ್ತು ಅಂತಲೇ ಅನ್ಕೊಳ್ಳಿ ಸ್ನೇಹಿತರೆ. ನಂತರ ಯಾರ್ಯಾರ ಹತ್ರ ಆಸ್ತಿ ಇದೆ ಅಥವಾ ಸೈಟು, ಹೊಲ, ಮನೆ ಈ ರೀತಿ ಯಾರಿಗಾದ್ರೂ ನೀವು ಮಾರಬೇಕು ಅಂತ ಇದ್ರೆ ಅಥವಾ ತಗೊಬೇಕು ಅಂತ ಇದ್ರೆ ಕೂಡ ಈ ವಿಡಿಯೋನ ನೋಡಿ, ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ನಿಮ್ಗಂತೂ. ಈ ಎಲ್ಲ ದಿನದ ಪ್ರಮುಖ ಸುದ್ದಿಗಳನ್ನ ಈ ವಿಡಿಯೋದಲ್ಲಿ ನೋಡೋಣ ಸ್ನೇಹಿತರೆ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಇನ್ಫೋ ಕರ್ನಾಟಕ ಅಪ್ಡೇಟ್ಸ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ ಸ್ನೇಹಿತರೆ. ಈ ವಿಡಿಯೋಗೆ ನಾನು ಎಕ್ಸ್ಪೆಕ್ಟ್ ಮಾಡ್ತಿರೋ ಲೈಕ್ಸ್ ಬಂದು ಕೇವಲ ಹತ್ತು ಲೈಕ್ಸ್ ಸ್ನೇಹಿತರೆ. ನೀವು ಕಂಪ್ಲೀಟ್ ಮಾಡ್ತೀರಾ ಅನ್ಕೊಂಡಿದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾಗಿರುವ ಎಚ್ ರೇವಣ್ಣ ಅವರು ನಿನ್ನೆ ಕೊಟ್ಟಿರೋ ಹೇಳಿಕೆ ಪ್ರಕಾರ ಇನ್ನು ಮುಂದೆ ಮೂರು ತಿಂಗಳಿಗೊಮ್ಮೆ gruhalakshmi ಬರುತ್ತೆ, ಒಂದೇ ತಿಂಗಳಿಗೊಮ್ಮೆ gruhalakshmi ಬರಲ್ಲ ಅಂತ ಸ್ಪಷ್ಟನೆ ನೀಡಿದ್ರು ಸ್ನೇಹಿತರೆ. ಇದರಿಂದ ಎಲ್ಲಾ ಮನೆ ಯಜಮಾನಿಗಳಿಗೂ ಕೂಡ ಶಾಕ್ ವಿಷಯ ಅಂತಾನೆ ಹೇಳ್ಬೋದು. ಆದರೆ ಇಂದು ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರನ್ನ ಹೇಳಿದಾಗ ಎಚ್ ರೇವಣ್ಣ ಅವರು ಈ ರೀತಿ ಯಾಕೆ ಹೇಳಿದ್ದಾರೆ ಅಂತ ನಮಗೂ ಕೂಡ ಗೊತ್ತಿಲ್ಲ. ಯಾವುದೇ ರೀತಿಯ ಆತಂಕ ಬೇಡ, ಪ್ರತಿ ತಿಂಗಳಿಗೂ ಕೂಡ ನಿಮ್ಮ ನಿಮ್ಮ ಖಾತೆಗೆ ಅಕೌಂಟ್ಗೆ ಎರಡು ಸಾವಿರ ಗೃಹಲಕ್ಷ್ಮಿಯ ಹಣ ಪ್ರತಿ ತಿಂಗಳು ಜಮಾ ಆಗುತ್ತೆ ಅಂತ ಸ್ಪಷ್ಟನೆ ನೀಡಿದ್ದಾರೆ ಸ್ನೇಹಿತರೆ. ಮತ್ತೆ ಇನ್ನೊಂದು ಅಪ್ಡೇಟ್ ಕೊಟ್ಟಿದ್ದಾರೆ ಸ್ನೇಹಿತರೆ, ರೀಸೆಂಟ್ ಆಗಿ ಎರಡು ದಿನದಲ್ಲಿ ಅಥವಾ ಮೂರು ದಿನದಲ್ಲಿ ನಿಮ್ಮ ಅಕೌಂಟ್ಗೆ gruhalakshmi ಜಮಾ ಆಗುವ ಸಾಧ್ಯತೆ ಇದೆ ಸ್ನೇಹಿತರೆ. ನಾಳೆ ದಿನಾಂಕ ಹನ್ನೆರಡು ಶನಿವಾರದಂದು ಮತ್ತು ದಿನಾಂಕ ಹದಿನಾಲ್ಕು ಸೋಮವಾರದಂದು ಶಾಲೆಗೆ ರಜೆ ಕೊಡುವ ಸಾಧ್ಯತೆ ಇದೆ ಸ್ನೇಹಿತರೆ.
ಹೌದು ಸ್ನೇಹಿತರೆ, ಇದಕ್ಕೆ ಕಾರಣ ನೋಡೋದಾದ್ರೆ
ದಿನಾಂಕ ಹನ್ನೆರಡು ಮತ್ತು ಹದಿನಾಲ್ಕರಂದು ಈ ದಿನಾಂಕದಂದು ಹವಾಮಾನ ಇಲಾಖೆ ಹೇಳಿರೋ ಪ್ರಕಾರ ರಾಜ್ಯದಲ್ಲಿ ಭಾರಿ ಮಳೆಯಾಗುವ ಸಾಧ್ಯತೆ ಇದೆ ಸ್ನೇಹಿತರೆ. ಇನ್ನೊಂದು ವಿಚಾರವನ್ನ ಗಮನಿಸೋದಾದ್ರೆ ಸ್ನೇಹಿತರೆ, ಯಾವ್ದಾದ್ರು ಜಿಲ್ಲೆಗೆ ಶಾಲಾ ಕಾಲೇಜುಗಳಿಗೆ ರಜೆ ಕೊಡಬೇಕು ಅಂದ್ರೆ ಗೌರ್ಮೆಂಟ್ ನೂರು ಬಾರಿ ಯೋಚನೆ ಮಾಡುತ್ತೆ ಸ್ನೇಹಿತರೆ. ಕೆಲವು ಬಾರಿ ಈ ರೀತಿ ಮಳೆಯ ಮುನ್ಸೂಚನೆ ಇದ್ದಾಗ ಮಕ್ಕಳ ಸೇಫ್ಟಿಯನ್ನು ಕೂಡ ಗೌರ್ಮೆಂಟ್ ನೋಡ್ಬೇಕಾಗುತ್ತೆ ಸ್ನೇಹಿತರೆ. ಆದ ಕಾರಣದಿಂದ ಸರ್ಕಾರದಿಂದ ಅಧಿಕೃತ ಘೋಷಣೆ ಹೊರಬರಬೇಕಿದೆ ಸ್ನೇಹಿತರೆ.
ಈ ಸುದ್ದಿ ಬರೀ ಮಕ್ಕಳಿಗಲ್ಲ, ಎಲ್ಲ ಪೋಷಕರಿಗೂ ಕೂಡ
ಭರ್ಜರಿ ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಯಾಕೆ ಅಂತ ನೋಡೋದಾದ್ರೆ ಇನ್ನು ಮುಂದೆ ರಾಜ್ಯದ ಸರ್ಕಾರಿ ಶಾಲೆಯಲ್ಲಿ ಓದುತ್ತಿರುವ ಮಕ್ಕಳಿಗೆ, ಅಂದರೆ ಎಲ್ ಕೆ ಜಿಯಿಂದ ಹತ್ತನೇ ತರಗತಿ ಓದುತ್ತಿರುವ ಎಲ್ಲಾ ಮಕ್ಕಳಿಗೂ ಕೂಡ ಉಚಿತ ಬಸ್ ಅನ್ನ ನಿಗದಿಪಡಿಸಲಾಗಿದೆ ಸ್ನೇಹಿತರೆ. ಇದಂತೂ ಸರ್ಕಾರದಿಂದ ಒಳ್ಳೆಯ ನಿರ್ಧಾರ ಅಂತಾನೆ ಹೇಳ್ಬೋದು. ಇದು ಮಕ್ಕಳ ಹಾಜರಾತಿಯನ್ನ ಅಭಿವೃದ್ಧಿಗೊಳಿಸೋದಕ್ಕೆ ಸ್ನೇಹಿತರೆ, ನಂತರ ವಿದ್ಯಾಭ್ಯಾಸಕ್ಕೂ ಕೂಡ ಆಸಕ್ತಿ ಹುಟ್ಟಲಿ ಎಂಬ ಕಾರಣಕ್ಕಾಗಿ ಯೋಜನೆಯನ್ನ ತಂದಿದ್ದಾರೆ ಸ್ನೇಹಿತರೆ. ಇದು ಎಲ್ಲಾ ಮಧ್ಯಮ ವರ್ಗ ಮಕ್ಕಳಿಗೆ ತುಂಬಾ ಅನುಕೂಲವಾಗುತ್ತೆ ಅಂತ ಎಲ್ಲೆಡೆ ರಾಜ್ಯಾದ್ಯಂತ ಮೆಚ್ಚುಗೆ ಬರುತ್ತಿದೆ ಸ್ನೇಹಿತರೆ. ನಿಮ್ಗೇನ್ ಅನ್ಸುತ್ತೆ ಸ್ನೇಹಿತರೆ ಇದರ ಬಗ್ಗೆ ಕಾಮೆಂಟ್ ಮಾಡಿ. ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆ ಯು ಪಿ ಅಲ್ಲಿ ನಡೆಯುವ ಸ್ಕ್ಯಾಮ್ಗಳು ಸ್ನೇಹಿತರೆ. ಹೌದು ಸ್ನೇಹಿತರೆ, ನೀವೇನಾದ್ರೂ ಅಂಗಡಿಯಲ್ಲಿ ದಿನಸಿ ಸಾಮಾನು ಇತರೆ ನೀವು ಖರೀದಿಸಿದ್ರೆ ಯು ಪಿ ಐ ಪೇಮೆಂಟ್ ಮಾಡುವಾಗ ಯಾವುದೇ ಅಂಗಡಿಯಲ್ಲಾದರೂ ಕೂಡ ಯು ಪಿ ಐ ಪೇಮೆಂಟ್ ಮಾಡುವಾಗ ಪ್ರಮುಖ ಅಂಶಗಳನ್ನ ನೀವು ಪಾಲಿಸಬೇಕಾಗುತ್ತೆ ಸ್ನೇಹಿತರೆ.
ಈ
ಮೊದಲನೇದಾಗಿ ಯು ಪಿ ಐ ಸ್ಕ್ಯಾನ್ ಮಾಡಿದ ನಂತರ ಅದರಲ್ಲಿ ಬರುವ ಹೆಸರನ್ನ ಅಂಗಡಿಯವ್ರಿಗೆ ನೀವು ತಿಳಿಸಬೇಕಾಗುತ್ತೆ. ನೀವು ಹೇಳಿದ ಹೆಸರನ್ನು ಅವರು ಸರಿಯಾಗಿದೆ ಅಂದ್ರೆ ಮಾತ್ರ ನೀವು ಪಾವತಿಸಬೇಕಾಗುತ್ತೆ ಸ್ನೇಹಿತರೆ.
ಸ್ನೇಹಿತರೆ, ಯಾಕೆ
ಯಾಕೆ ಅಂದ್ರೆ ಸುಮಾರು ಜನ ಸ್ಕ್ಯಾಮರ್ಸ್ಗಳು ಅವರು ಮಡಗಿರುವ ಯು ಪಿ ಐಗೆ ಈ ಸ್ಕ್ಯಾಮರ್ಸ್ಗಳ ಕ್ಯೂ ಆರ್ ಕೋಡ್ ಅನ್ನ ಅಂಟಿಸಿ ಹೋಗಿರ್ತಾರೆ.
ಅವರು
ಆದ್ದರಿಂದ ನೀವು
ಹೆಸರನ್ನು ಪರಿಶೀಲನೆ ಮಾಡಬೇಕಾಗುತ್ತೆ ಸ್ನೇಹಿತರೆ.
ನಂತರ ಈ ವಿಡಿಯೋನ ಅಂಗಡಿಯವ್ರು ನೋಡ್ತಿದ್ರೆ ನಿಮ್ಮ ಕಸ್ಟಮರ್ಸು ಯಾರಾದರೂ ಯು ಪಿ ಐ ಮುಖಾಂತರ ಪೇ ಮಾಡಿ ಬಂದಿದೆ ಅಂತ ತೋರಿಸಿದ ತಕ್ಷಣ ನೀವು ಪೇಮೆಂಟ್ ಆಗಿದೆ ಅನ್ಕೋಬಾರ್ದು ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ ಒಂದು ಹೊಸ ಆ್ಯಪ್ ಬಂದಿದೆ. ಆ ಆ್ಯಪ್ ಮೂಲಕ ನಿಮಗೆ ಬಂದಿರುತ್ತೆ ಅಂತಲೇ ತೋರಿಸುತ್ತೆ ಸ್ನೇಹಿತರೆ. ಆದರೆ ನಿಮಗೆ ಯಾವುದೇ ರೀತಿಯ ಪೇಮೆಂಟ್ ಆಗಿರೋದಿಲ್ಲ. ಆದ್ದರಿಂದ ನಿಮ್ಮ ಅಂಗಡಿಯಲ್ಲಿ ಸ್ಪೀಕರ್ ಇದ್ದರೆ ಅಥವಾ ಎಸ್ ಎಮ್ ಎಸ್ ಮೂಲಕ ನೀವು ಬಂದಿದೆಯಾ ಇಲ್ವಾ ಅಂತ ಚೆಕ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಇದು ಯು ಪಿ ಐ ಬಳಕೆಗಾರರ ಸೇಫ್ಟಿಗಾಗಿ ಮಾರ್ಗಸೂಚಿ ನೀಡಿದ್ದಾರೆ ಸ್ನೇಹಿತರೆ. ನಂತರ ಯಾರ್ಯಾರ ಹತ್ರ ಎರಡೆರಡು ಅಥವಾ ಮೂರು ಮೂರು ಹೆಚ್ಚಿನ ಸಂಖ್ಯೆಗಳಲ್ಲಿ ಆಧಾರ್ ಕಾರ್ಡ್ ಇರುತ್ತೆ ಅವರೆಲ್ಲರಿಗೂ ಕೂಡ ಶಾಕಿಂಗ್ ಸಂಗತಿ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಗೌರ್ಮೆಂಟ್ ಒಂದು ಹೊಸ ರೂಲ್ಸನ್ನು ತಗೊಂಡು ಬಂದಿದೆ. ನೀವು ಮೊದಲನೇ ಬಾರಿ ಆಧಾರ್ ಕಾರ್ಡ್ ಯಾವುದನ್ನು ಮಾಡಿಸಿರ್ತೀರಾ ಅದರಲ್ಲಿ ಬರುವ ಸಂಖ್ಯೆ ನಿಮ್ಮ ಅಂತಿಮ ಸಂಖ್ಯೆಯಾಗಿ, ಇನ್ನು ಮಿಕ್ಕಿದಂತಹ ಆಧಾರ್ ಕಾರ್ಡ್ ನಂಬರ್ನೆಲ್ಲ ಕೂಡ ಅವರು ಡಿಲೀಟ್ ಮಾಡ್ತಾರೆ. ಸೊ ಆದ್ದರಿಂದ ಮೊದಲನೇದಾಗಿ ಇಂಪಾರ್ಟೆಂಟಾಗಿ ನೀವು ಮೊದಲನೇದಾಗಿ ಆಧಾರ್ ಕಾರ್ಡ್ ಯಾವುದನ್ನು ಮಾಡಿಸಿರ್ತೀರಾ ಅದರ ನಂಬರನ್ನು ನೀವು ಸೇಫ್ಟಿಯಾಗಿ ನೋಟ್ ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ನಂತರ ಯಾರ್ಯಾರ ಹತ್ರ ಸೈಟ್ ಅಥವಾ ಮನೆ ಏನಾದರೂ ಮಾರಬೇಕು ಅಥವಾ ಕೊಂಡ್ಕೋಬೇಕು ಅಂದರೆ ಎಲ್ರಿಗೂ ಕೂಡ ಒಂದು ಭರ್ಜರಿ ಸಿಹಿ ಸುದ್ದಿ ಸಿಕ್ಕಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇಂದಿನ ದಿನಗಳಲ್ಲಿ ಹೇಗೆ ನಡೀತಿತ್ತು ಅಂದರೆ, ನೀವು ಏನಾದರೂ ಮನೆನ ತಗೋಬೇಕು ಅಥವಾ ಸೈಟ್ ತಗೋಬೇಕು ಅಥವಾ ಮಾರಬೇಕು ಅಂತ ಇದ್ದರೆ ಮಧ್ಯದಲ್ಲಿ ಒಬ್ಬರು ಬ್ರೋಕರ್ ಅಂತ ಬರ್ತಿದ್ರು ಸ್ನೇಹಿತರೆ. ನಂತರ ಈ ಕೆಲಸ ಆದರೆ ಅವರಿಗೆ ಇಂತಿಷ್ಟು ಹಣ ಅಂತ ಇಸ್ಕೊತಿದ್ರು ಸ್ನೇಹಿತರೆ. ಇವಾಗ ಸರ್ಕಾರ ಅದಕ್ಕೆಲ್ಲ ಬ್ರೇಕ್ ಹಾಕಬೇಕು ಅಂತಲೇ ಹೊಸ ರೂಲ್ಸ್ ತೊಗೊಂಡು ಬಂದಿದೆ ಸ್ನೇಹಿತರೆ. ಈ ರೂಲ್ಸನ್ನು ಯಾಕೆ ತಗೊಂಡು ಬಂದಿದ್ದಾರೆ ಅಂದರೆ ಸ್ನೇಹಿತರೆ, ಈ ಸೈಟನ್ನು ಮಾರುವವರು ತುಂಬ ಅಂದರೆ ತುಂಬ ಗೋಲ್ಮಾಲ್ ಮಾಡ್ತಿದ್ರು. ಯಾವುದಾದ್ರೂ ನಕಲಿ ಪತ್ರವನ್ನು ತೋ ಹಣವನ್ನು ಈಸ್ಕೊಂಡು ತುಂಬ ಮೋಸ ಮಾಡ್ತಿದ್ರು ಸ್ನೇಹಿತರೆ.
ತೋರಿಸಿ
ಇದನ್ನ ದೊಡ್ಡ ಮಾಫಿಯಾಗೆ ಮಾಡಿದ್ರು. ಸೊ ಇದಕ್ಕೆಲ್ಲ ಬ್ರೇಕ್ ಹಾಕಬೇಕು ಅಂತಾನೆ ಸರ್ಕಾರ ಒಂದು ಈ ಖಾತಾ ಅಂತ ಒಂದು ಇದನ್ನ ನೀವು ಮಾಡಿಸಿದ್ರೆ ನೀವು ಯಾವುದೇ ರೀತಿಯ ಗೊಂದಲ ಇಲ್ಲದೆ ಆರಾಮಾಗಿ ಸುರಕ್ಷಿತವಾಗಿ ಸೈಟ್ಗಳನ್ನು ಬೈ ಮಾಡ್ಬೋದಾಗಿರುತ್ತೆ ಅಥವಾ ಸೆಲ್ ಮಾಡ್ಬೋದು ಸ್ನೇಹಿತರೆ.
ಇದು
ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ದಿನದ ಎಲ್ಲ ಪ್ರಮುಖ ಸುದ್ದಿಗಳು.
ಸೊ
ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳಿ ನಿಮ್ಮ ಊರಿನ ಹೆಸರನ್ನ ಕಾಮೆಂಟ್ ಮಾಡಿ ಕೆಳಗಡೆ ಸ್ನೇಹಿತರೆ. ನಿಮ್ಮ ಮೊದಲ ಕಾಮೆಂಟನ್ನು ನಾನು ಪಿನ್ ಮಾಡ್ತೀನಿ. ಓಕೆ ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.